ಬಸವ ಪೂಜೆಯನ್ನ, ಗುರು ಬಸವಣ್ಣನವರ ಪೂಜೆಯನ್ನ ಸುವರ್ಣಮ್ಮನವರು ನೆರವೇರಿಸ್ತಾರೆ.
ಪೂಜೆ ಮಾಡಿದ್ದಾರೆ ಪೂಜೆ.
ಆಗಿದೆಯಾ?
ನೀವೆಲ್ಲ ಸ್ನಾನ ಪೂಜೆ ಮಾಡಿದ್ರಿ.
ಈಗ ಬಸವಣ್ಣನವರ ಪೂಜೆ ಆಗಿದೆ. ಲಿಂಗ ಪೂಜೆ, ಸಾಮೂಹಿಕ ಲಿಂಗ ಪೂಜೆಯನ್ನ ಪ್ರಾರಂಭ ಮಾಡೋಣ. ಲಿಂಗ ಪೂಜೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ನೀವೆಲ್ಲ. ಲಿಂಗ ಪೂಜೆ ಅದು ಸಾಮಾನ್ಯವಾದಂತಹದ್ದಲ್ಲ. ನಿಮ್ಮೆಲ್ರಿಗೂ ದೇವ್ರ ಮೇಲಂತೂ ಭಕ್ತಿ ಇದೆ, ದೇವರೊಬ್ಬ ಇದ್ದಾನೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ವಿಶ್ವಾಸ ಇದೆ, ಅದ್ರ ಬಗ್ಗೆ ಯಾರಿಗೂ ಅಪನಂಬಿಕೆ ಇಲ್ಲಲ್ಲ. ಆದ್ರೆ ದೇವರನ್ನ ಕಾಣುವುದಕ್ಕೆ ಮುಂಚೆ ಪರಮಾತ್ಮನೇ ಅನೇಕ ತುಡುಕುಗಳನ್ನ ಹೊಡ್ತಾನೆ. ಯಾಕಂದ್ರೆ ಅವನ್ನೆಲ್ಲ ದಾಟಿ ಪರಮಾತ್ಮನ ಸಮೀಪಕ್ಕೆ ಬರ್ಬೇಕಾದ್ರೆ ಸ್ವಲ್ಪ ಇನ್ನೂ ಕಾಲ ಕಳೆಯಲಿ. ಈ ಸಾಂಸಾರಿಕ ಆಕರ್ಷಣೆಗಳು, ಪ್ರಾಪಂಚಿಕ ಆಕರ್ಷಣೆಗಳನ್ನು ಬಿಡಿಸ್ಕೊಂಡು ಪರಮಾತ್ಮನ ಹತ್ರ ಬರೋದು ಅಂದ್ರೆ ಭಕ್ತಿ ಮಾರ್ಗ ಬರೋದೇ ದೊಡ್ಡ ಕಷ್ಟ. ಆ ಭಕ್ತಿ ಮಾರ್ಗಕ್ಕೆ ಬಂದ್ಮೇಲೂ ಸಹಿತ ಅಲ್ಲಿ ದೇವರು ಮತ್ತು ದೇವತೆಗಳನ್ನು ಎರಡು ವಿಭಾಗ ಬರುತ್ತೆ. ಅದನ್ನ ದೇವತೆಗಳ ಕಡೆಯಿಂದ ಬಿಡಿಸ್ಕೊಂಡು ಬರೋದು ಬಹಳ ಕಷ್ಟ. ಉದಾಹರಣೆಗೆ ಮನೆ ದೇವರು, ಊರ್ ದೇವರು, ಕುಲ ದೇವರು, ಜಾತಿ ದೇವರು, ಎಲ್ಲ ದೇವರುಗಳಿದ್ದಾವೆ. ಅದು ನೀವೇ ಕಲ್ಪಿಸಿದಂತಹ ದೇವರುಗಳು. ಆಮೇಲೆ ಆಚರಣೆಗಳೇನಿದಾವಲ್ಲ, ಈಗೆಲ್ಲ ಕುಂಭಮೇಳ 1.5 ತಿಂಗಳಿಂದ ಕುಂಭಮೇಳದ ಹುಚ್ಚಿಬಿಟ್ಟಿದೆ ಇಡೀ ಭಾರತ ದೇಶಕ್ಕೆ.
ಇಲ್ಲಿ.
ಅದರಲ್ಲಿ ಅದನ್ನ ಆ ಹುಚ್ಚಿನಿಂದ ತಪ್ಪಿಸ್ಕೊಂಡಂತವ್ರು ತುಂಬಾ ಕಡಿಮೆ, ಪಾರಾದವರು ತುಂಬಾ ಕಡಿಮೆ. ಅಲ್ಲಿ ಹೋಗಿ ತುಂಬಾ ಜನ ಹೈರಾಣಾಗಿ ಬಂದಿದ್ದಾರೆ. ಕೆಲವರು ಸಂತೋಷ ಪಟ್ಟಿದೀವಿ ಅಂತ ತಿಳ್ಕೊಂಡು ಬಂದಿದ್ದಾರೆ. ನಿಜವಾಗಿ ಸಂತೋಷ ಅಲ್ಲ ಅದು. ಆ ಜನದಟ್ಟಣೆ, ಆ ಹೊಗೆ, ಧೂಳು, ಪ್ರವಾಸ, ಎಷ್ಟೋ ಜನರಿಗೆ ಅಲ್ಲಿ ಹೋಗಿ ಪುಣ್ಯ ಬಂದಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಕೆಮ್ಮು ನೆಗಡಿ ಅಂತೂ ಗ್ಯಾರಂಟಿ ಬಂದಿದೆ. ಗೊತ್ತಾಯ್ತಲ್ಲ? ಕೆಮ್ಮು ನೆಗಡಿ ಜ್ವರ ಅಂತೂ ಗ್ಯಾರಂಟಿ ಬಂದಿದೆ. ನೋಡಿ, ಗುರು ಬಸವಣ್ಣನವರ ಆ ತತ್ವವನ್ನು ನಾವು ಪಾಲನೆ ಮಾಡಿದ್ರೆ ಈ ಎಲ್ಲದರಿಂದ ನಾವು ಪಾರಾಗ್ಬೋದು. ನೀವಿದ್ದಲ್ಲೇ ನಿಮ್ಮ ಕಾಯವೇ ಕೈಲಾಸ, ನಿಮ್ಮ ಕಾಯಕವೇ ಕೈಲಾಸ, ನಿಮ್ಮ ಮನೆಯ ಅಂಗಣವೇ ವಾರಣಾಸಿ. ಅಂತಹ ಅದ್ಭುತವಾದಂತಹ ತತ್ವವನ್ನ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾವೆಲ್ಲರೂ ಪಾಲಿಸೋಣ. ನೀವು ಮನೆಯಲ್ಲಿ ದಿನನಿತ್ಯ ಲಿಂಗ ಪೂಜೆ ಮಾಡ್ಕೊಳ್ಳೋರು ಅನೇಕ ಜನ ಇದ್ದೀರ, ಅದು ಶ್ರೇಷ್ಠನೇ. ಬೆಳಗ್ಗೆ ದಿನನಿತ್ಯ ಪೂಜೆ ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ. ಅದಕ್ಕಿಂತಲೂ ಶ್ರೇಷ್ಠವಾದದ್ದು ಈ ಸಾಮೂಹಿಕ ಲಿಂಗ ಪೂಜೆ. ಸಾಮೂಹಿಕವಾಗಿ ಎಲ್ಲರೂ ಸೇರ್ಕೊಂಡು ಪೂಜೆ ಮಾಡುವಂತಹ ಒಂದು ಸುವರ್ಣ ಅವಕಾಶ ಇವತ್ತು ಶಿವರಾತ್ರಿ ನಿಮಿತ್ತವಾಗಿ ನಮ್ಮೆಲ್ಲರಿಗೂ ಒದಗಿ ಬಂದಿದೆ. ಪ್ರತಿ ವರ್ಷ ನಾವು ಮಾಡ್ಕೊಂಡು ಬಂದಿದ್ದೀವಿ ಅನೇಕ ವರ್ಷಗಳಿಂದ. ಈ ಮಹಾಮನೆ ಸ್ಥಾಪನೆ ಆದಾಗಿಂದ ಹೆಚ್ಚು ಕಡಿಮೆ ನಾವು ಪ್ರತಿ ವರ್ಷ ಈ ಶಿವಯೋಗ ಸಾಮೂಹಿಕವಾಗಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಮತ್ತೆ ನೀವೆಲ್ಲ ಸೇರಿದ್ದೀರಾ, ನಾವೆಲ್ಲ ಸೇರಿ ಪೂಜೆ ಮಾಡೋಣ. ಎಲ್ರಿಗೂ ವಿಭೂತಿ ಕೊಟ್ಟಿದ್ದಾರಲ್ಲ, ವಿಭೂತಿ ಧಾರಣೆ ಮಾಡ್ಕೊಳ್ಳೋಣ. ಮೊದಲಿಗೆ ವಿಭೂತಿಯನ್ನು ಕೈಗೆ ತಗೊಂಡು ಅದರಲ್ಲಿ ಪ್ರಣವವನ್ನು ಬರೀರಿ. ಅಂದ್ರೆ ಶುದ್ಧಿ ಮಾಡ್ಕೊಳ್ಳೋದು, ವಿಭೂತಿ ಶುದ್ಧಿ ಮಾಡ್ಕೊಂಡಂಗೆ. ಎಲ್ಲದಕ್ಕೂ ಓಂಕಾರವೇ ಮೂಲ, ಸೃಷ್ಟಿಯ ಮೂಲ ಓಂಕಾರ. ಪರಮಾತ್ಮನ ನಾಮವೇ, ಪರಮಾತ್ಮನ ನಿಜವಾದ ಹೆಸರೇನು ಗೊತ್ತಾ? ಓಂಕಾರ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಪ್ರಣವಾರೂಢನು, ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸಂಜ್ಞನು, ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಅಂದ್ರೆ ಪ್ರಣವ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಪ್ರಣವದಲ್ಲಿಯೇ ಆಸೀನಾಗಿದ್ದಾನೆ, ಪ್ರಣವದಲ್ಲಿಯೇ ಅವನು ಸಮನ್ವಿತನಾಗಿದ್ದಾನೆ ಅಂತ ಪರಮಾತ್ಮನ ಸ್ಮರಣೆಯಲ್ಲಿ ಎಲ್ಲರೂ ವಿಭೂತಿ ಧಾರಣೆ ಮಾಡ್ಕೊಳ್ಳೋಣ. ಬಹಳ ಜನ ಮಹಂತ ಶಿವಯೋಗಿಗಳು ಹೇಳಿದ್ದಾರೆ. ಆ ವಚನವನ್ನು ಹೇಳ್ತಾ ಹೇಳ್ತಾ ನಾವು ಧಾರಣೆ ಮಾಡ್ಕೊಳ್ಳೋಣ. ಬಸವ ಬಸವ ಎಂದು ಭಸಿತಮಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯ. ಬಸವ ಷಟ್ಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಭಸಿತಮಂ ಧರಿಸಿ. ಬರೋರಿಗೆಲ್ಲ ಹೇಳಿ ಬಯಲಾದರಯ್ಯ ಎಸೆವ ಅಂಗುಲಿದ್ವಯವು ಭಸಿತ ರೇಖೆಗಳೆಲ್ಲ ಬಸವಾಕ್ಷರತ್ರಯಗಳೆಂದು ಮುದಿ. ಭಸಿತದಿಂನವ ಪ್ರಣವ ಹಸನಾಗಿ ಅಂಗದಲ್ಲಿ ಬಸವ ಬಸವ ಎಂದು ಸಂಬಂಧಿಸುವೆನು. ದುರ್ಲಕರಣಗಳೆಂಬ ಬೆರಳಿಗಳನುರುಹಿದ ಪರಮಚಿದ್ಭಸಿತವೆಂದರಿದು ನಾನು. ಹರ ಬಸವ ಗುರು ಬಸವ ಚರ ಬಸವ ಎಂದೆಂದ ಶಿರವಾದಿ ಚರಣಾಂತ್ಯದೊಳು ಧರಿಸುವೆ. ನೀನು ಧರಿಸಿದೆಯಾಗಿ ಹಾಲು ಧರಿಸುವೆನಯ್ಯ ಸ್ನಾನ ಧೂಳನ ಧಾರಣಗಳಿಂದೇ. ಹೀನ ಮಾನವನಿದರ ಜ್ಞಾನವಿಲ್ಲದೆ ಭವದ ಕಾನನದೊಳಗೆ ಬಾ ಬೀಳುತ್ತಿಹರು. ತ್ರಿನಯನ ಮಹಂತೇಶ ದಣಿ ಬಸವರಾಜನ ಅಣಿಯರದಿ ಸ್ಮರಿಸುತ್ತ ಭಜಿಸುತ್ತಲೇ. ಅಣು ಮಾತ್ರ ಭಸಿತಮಂ ಹಣೆಯೊಳೆಟ್ಟ ಕ್ಷಣವೇ ಒಣಗುವ ಉದುರಿತಂಗಳೆಂಬ ಕುಜವು. ಬಸವ ಬಸವ ಎಂದು ಭಸಿತಮಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯೇ.
ಅಯ್ಯ, ರುದ್ರಾಕ್ಷಿ ಧಾರಣ. ರುದ್ರಾಕ್ಷಿ ಇದ್ದವರು ಹಂಗೆ ಧರಿಸ್ಕೊಳ್ತೀರಾ, ಮತ್ತೆ ಸ್ನಾನ ಮಾಡುವಾಗ ರುದ್ರಾಕ್ಷಿ ಮೈ ಮೇಲೆ ಇರ್ತದೆ. ಒಂದ್ ವೇಳೆ ರುದ್ರಾಕ್ಷಿ ಇಲ್ದಿದ್ದವರು ಕೂಡ ಲಿಂಗ ಚೀಲದಲ್ಲೇನೆ ರುದ್ರಾಕ್ಷಿ ಇರುತ್ತೆ, ಅದನ್ನೇ ಭಾವಿಸ್ಕೊಂಡು ರುದ್ರಾಕ್ಷಿ ಅದು ಶರಣರು ಹೇಳೋ ಪ್ರಕಾರ ಮೂರನೇ ಕಣ್ಣಿನ ಸಂಕೇತ.
ಇಲ್ಲಿ ಅಭಿ, ನೀನೇ ಪ್ರಸಾದ ಇಲ್ಲೂ ಇಡು ಅಂತ ಹೇಳ್ತಾ ಇದ್ದೀನಿ.
ಈ ಎರಡು ಕಣ್ಣು ಹೊರಗಿನ ಕಣ್ಣು, ಮೂರನೇ ಕಣ್ಣು ಜ್ಞಾನನೇತ್ರ, ಅದರ ಸಂಕೇತವೇ ರುದ್ರಾಕ್ಷಿ.
ಎಲ್ಲರಿಗೂ ಕೊಡು, ಇಲ್ಲೂ ಸ್ವಲ್ಪ ಇಟ್ಟು ಹೋಗಂತ ಇದ್ದೇನೆ. ಹಾಂ, ಎಲ್ಲರಿಗೂ ಕೊಟ್ಟಿಲ್ಲ ಅಷ್ಟು.
ಅಯ್ಯ
ಅಷ್ಟೇ, ಎಲ್ರಿಗೂ ಇಟ್ಟಂಗೆ ಇಲ್ಲೂ ಇಡು ಅಂತ ಹೇಳಿ.
ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನಮಯ್ಯ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿಯಯ್ಯ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವಯ್ಯ, ಅಯ್ಯ ಕೂಡಲ ಸಂಗಮ ದೇವಯ್ಯ, ಶ್ರೀ ಮಹಾರುದ್ರಾಕ್ಷಿ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖ ರುದ್ರಾಕ್ಷಿ
ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾರವಾಗಿ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸರ್ವ ಸಾಧನವಯ್ಯ.
ಭಕ್ತಿ ಪಥಕ್ಕೆ ಶ್ರೀ ರುದ್ರಾಕ್ಷಿಯೇ ಸಾಧನ. ರುದ್ರಾಕ್ಷಿ ಧಾರಣ ಆದ್ಮೇಲೆ ಇವಾಗ ಜಲಶುದ್ಧಿ ಮಾಡ್ತೀವಿ. ಜಲ ಬಹಿರಂಗದ ಶುದ್ಧಿಯನ್ನು ಮಾಡುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಶುಚಿ ಜಲ ನಮ್ಮನ್ನ ಶುಚಿಗೊಳಿಸುತ್ತೆ ಸ್ನಾನ ಮಾಡುವಾಗ, ಜೊತೆಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿಡುತ್ತೆ. ಜೀವ ಜಲ, ಜೀವನಕ್ಕೆ ಜಲ ಬೇಕು.
ಇಲ್ಲಿ ಬಿಡಿ, ಇಲ್ಲಿ.
ಅಂತಹ ಜಲವನ್ನ ಪೂಜೆಗೆ ಬಳಸ್ಕೊಳ್ಳುವಾಗ ಅದನ್ನ ಮಂತ್ರ ಸಮೇತವಾಗಿ ಶುದ್ಧೀಕರಣ ಮಾಡ್ತಕ್ಕಂಥದ್ದು. ವಿಭೂತಿ ಧಾರಣ ಮಾಡ್ಕೊಳ್ಳಿ. ಆಮೇಲೆ ಮಂತ್ರವನ್ನು ಹೇಳೋದು, ಓಂ ನಮಃ ಶಿವಾಯ, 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 ಓಂ.